ನಮ್ಮ ತೆರಿಗೆ ನಮ್ಮ ಹಕ್ಕು ಅಭಿಯಾನ ಈಗ ಶುರುವಾಗ್ಬಿಟ್ಟಿದೆ. ಕಾಂಗ್ರೆಸ್ ಈ ವಿಚಾರವನ್ನ ಮುಂದಿಟ್ಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ನಿಂತಿದೆ. ಆದರೆ ಒಂದು ವಿಷಯ, 2018ರ ವಿಧಾನಸಭಾ ಚುನಾವಣೆಗೆ 10 ತಿಂಗಳು ಟೈಮ್ ಇದೆ ಅನ್ನೋ ಟೈಮ್ನಲ್ಲಿ ಒಂದು ಚರ್ಚೆ ಆಯಿತು. ಆಗ ಚರ್ಚೆಗೆ ರಾಜ್ಯದಲ್ಲಿ ದೊಡ್ಡ ರಾಜಕೀಯ ವಿಷಯ ಇರಲಿಲ್ಲ. ಆಡಳಿತಾರೂಢ ಕಾಂಗ್ರೆಸ್ ವಿರೋಧಿ ಅಲೆ ಹುಟ್ಟೋ ಲಕ್ಷಣ ಇತ್ತು. ಆಗ ಮುಖ್ಯಮಂತ್ರಿಯಾಗಿದ್ದ ಕರ್ನಾಟಕದ ಇಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಮ್ಮಿಂದೊಮ್ಮೆಲೆ ಹಿಂದಿ ವಿರೋಧಿ ಚಳವಳಿಯ ತಿಥಿಯನ್ನ ಒತ್ತಿದ್ರು. ಅದರ ಬಗ್ಗೆ ಎಲ್ಲೆಲ್ಲೂ ಚರ್ಚೆ ಮೊಳಗ್ತು. ಕನ್ನಡದ ಅಸ್ಮಿತೆ ಉಳಿಸಿ ಅನ್ನೋ ಉದ್ಘೋಷ ಎಲ್ಲೆಲ್ಲೂ ಹರಡ್ತು. ಬೆಂಗಳೂರಿನಲ್ಲಿ ಕೆಲವರು ರಸ್ತೆಗಿಳಿದ್ರು, ಮೆಟ್ರೋ ಸ್ಟೇಷನ್ಗೆ ಮುತ್ತಿಗೆ ಹಾಕಿದ್ರು, ಹಿಂದಿಯಲ್ಲಿದ್ದ ಬೋರ್ಡ್ಗಳಿಗೆ ಕಪ್ಪು ಮಸಿ ಬಳಿದ್ರು. ನಾವೆಲ್ಲ ಖುಷಿ ಪಟ್ವಿ. ಪ್ರಧಾನಿ ನರೇಂದ್ರ ಮೋದಿಯನ್ನ ಸಿದ್ದರಾಮಯ್ಯ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ್ರು. ಆಗ ಎಲ್ಲ ಅಂದ್ಕೊಂಡಿದ್ದು ಮೋದಿ ಎದುರಿಸೋದಕ್ಕೆ ಎದೆಗಾರಿಕೆ ಇರೋ ಏಕೈಕ ನಾಯಕ ಅಂದ್ರೆ ಅದು ಸಿದ್ದರಾಮಯ್ಯ ಅಂತ. bjp ಹಿಂದಿ ಪರ, ಕಾಂಗ್ರೆಸ್ ಹಿಂದಿ ಹೇರಿಕೆ ವಿರುದ್ಧ ಅಂತ ರಾಷ್ಟ್ರೀಯ ಟಿವಿ ಚಾನೆಲ್ಗಳಲ್ಲೂ ಕೂಡ ಬಿಂಬಿತ ಆಯಿತು. ಅದು 2019ರ ಚುನಾವಣೆ ತನಕ ಕಂಟಿನ್ಯೂ ಆಯಿತು. ಈಗ 2024ರ ಬಗ್ಗೆ ಮಾತಾಡೋಣ. ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನೋ ಉದ್ಘೋಷದೊಂದಿಗೆ ಮತ್ತೆ ಸಿದ್ದರಾಮಯ್ಯನವರು ರೆಡಿಯಾಗಿ ನಿಂತಿದ್ದಾರೆ. ಈ ಸಲ ಈ ವಿಚಾರ ಬರೀ ಹೇಳಿಕೆಯಲ್ಲಿ ಮುಗಿತಾ ಇಲ್ಲ. ಇದೇ ವಿಷಯ ಇಟ್ಕೊಂಡು ಅವರು ಹಾಗೆ ಅವರ ಮಂತ್ರಿ ಮಂಡಲದ ಸದಸ್ಯರು ದೆಹಲಿಯ ಜಂತರ್ ಮಂತರ್ನಲ್ಲಿ ಗಾಂಧಿಗಿರಿ ನಡೆಸಲಿದ್ದಾರೆ. ಗಾಂಧೀಜಿಯೊಂದಿಗೆ ಸಿದ್ದು ಹಾಗೆ ಇತರೆ ಮಂತ್ರಿಗಳು ಕೂಡ ದೆಹಲಿಯತ್ತ ಬಂದಿದ್ದಾರೆ. ದೆಹಲಿಯತ್ತ ಹೊರಟಂತಹ ಜಾಹೀರಾತು ದಿನಪತ್ರಿಕೆಗಳಲ್ಲಿ ಪ್ರಕಟ ಆಗಿದೆ. ಈ ಹೋರಾಟಕ್ಕೆ ಗಾಂಧೀಜಿಯನ್ನ ಕರೆತಂದಿದ್ದಾಯ್ತು. ಕೇಂದ್ರದ ವಿರುದ್ಧ ಪ್ರತಿಭಟನೆಗೆ ಕರೆ ಕೊಟ್ಟಿರುವವರು ವಿರೋಧ ಪಕ್ಷಗಳ ನಾಯಕರಿಗೂ ಕೂಡ ಪತ್ರ ಬರೆದು ನೀವು ಬನ್ನಿ, ನಿಮ್ಮವರನ್ನು ಕರ್ಕೊಂಡು ಬನ್ನಿ ಅಂತ ಇನ್ವೈಟ್ ಮಾಡಿದ್ದಾರೆ. ದೆಹಲಿಯ ಅಖಾಡದಲ್ಲಿ ಮೋದಿಯ ವಿರುದ್ಧ ತೊಡೆ ತಟ್ಟಲಿರೋ ಸಿದ್ದರಾಮಯ್ಯನವರಿಗೆ ಈ ಹೋರಾಟದ ಮೂಲಕ ಹಣ ಪಡೆಯೋದಕ್ಕೆ ಸಾಧ್ಯ ಆಗುತ್ತೋ ಇಲ್ವೋ ನಾವ್ ಹೇಳೋದಕ್ಕಾಗೋದಿಲ್ಲ. ಚುನಾವಣೆಗೂ 2 ತಿಂಗಳಿಗೂ ಮುಂಚೆ ಈ ವಿಷಯವನ್ನ ಅವರು ಎತ್ಕೊಂಡಿರೋದನ್ನ ನೋಡಿದ್ರೆ 2024ರ ಲೋಕಸಭಾ ಚುನಾವಣೆಗೆ ಇದನ್ನೇ ಅಸ್ತ್ರ ಮಾಡ್ಕೊಳ್ತಾರೆ ಅನ್ನೋದು ಕನ್ಫರ್ಮ್. ಪಕ್ಕದ ತಮಿಳುನಾಡು, ಕೇರಳ ಕೂಡ ಎಚ್ಚೆತ್ಕೊಂಡು ಫೆಬ್ರವರಿ 8ಕ್ಕೆ ದೆಹಲಿಯಲ್ಲಿ ಸ್ಟ್ರೈಕ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಅವರದ್ದು ಕೂಡ ಇದೇ ತಂತ್ರಗಾರಿಕೆ. 15ನೇ ಹಣಕಾಸು ಆಯೋಗದ ಶಿಫಾರಸ್ಸಿನ ಆಧಾರದ ಮೇಲೆ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ನೇರವಾಗಿ ಕೊಡುವಂತಹ ಹಣ ಕಮ್ಮಿಯಾಗಿದೆ. ಇದು ಅನ್ಯಾಯ ಅನ್ನೋದು ದಕ್ಷಿಣ ರಾಜ್ಯಗಳ ನಾಯಕರ ವಾದ. ಖಂಡಿತವಾಗಿ ಅವರು ಸತ್ಯ ಹೇಳ್ತಿದ್ದಾರೆ. 2020ರ ತನಕ ಹಳೆ ಸೂತ್ರ ಅಂದ್ರೆ 1970ರ ಜನಸಂಖ್ಯೆಯನ್ನ ಆಧರಿಸಿ ಕೊಡೋ ಮಾರ್ಗಸೂಚಿಯಲ್ಲಿ ಕೇಂದ್ರ ಸರ್ಕಾರ ಆಯಾ ರಾಜ್ಯಗಳಿಗೆ ಹಣ ಕೊಡ್ತಾ ಇತ್ತು. ಸ್ವಾಭಾವಿಕವಾಗಿ ಎಲ್ಲಾ ರಾಜ್ಯಗಳಿಗೂ ಹೆಚ್ಚಿನ ಹಣ ಬರ್ತಾ ಇತ್ತು. ಆದರೆ 15ನೇ ಹಣಕಾಸು ಆಯೋಗ 2011ರ ಜನಸಂಖ್ಯೆಯನ್ನ ಆಧರಿಸಿ ಹಣ ಕೊಡೋ ಸೂತ್ರ ಕೊಟ್ಟಾಗ ಅಲ್ಲಿ ಒಂದು ಎಡವಟ್ಟಾಯ್ತು.
ಜನಸಂಖ್ಯೆ ಬೆಳವಣಿಗೆ ದರ ತುಂಬಾ ಕಮ್ಮಿ ಇರೋ ದಕ್ಷಿಣದ ರಾಜ್ಯಗಳಿಗೆ ಕಡಿಮೆ ಹಣ ನಿರ್ಧಾರವಾಯಿತು. ಆಗ ಅನ್ಯಾಯದ ಹುಯಿಲೇಳ್ತು. ಜನಸಂಖ್ಯೆ ದರ ಹೆಚ್ಚಿರೋ ಉತ್ತರದ ರಾಜ್ಯಗಳಿಗೆ ಈ ಸೂತ್ರ ಅನುಕೂಲ ಮಾಡಿಕೊಡ್ತು. ಇತ್ತೀಚೆಗೆ ಕೇಂದ್ರ ಸರ್ಕಾರ 16ನೇ ಹಣಕಾಸು ಆಯೋಗವನ್ನ ರಚಿಸಿ ಸರ್ಕಾರಿ ಆದೇಶವನ್ನ ಹೊರಡಿಸಿದೆ. ಖ್ಯಾತ ಆರ್ಥಿಕ ತಜ್ಞ ಅರವಿಂದ ಪನಗಾರಿಯಾ ಅವರು ಇದರ ನೇತೃತ್ವ ಹೊತ್ಕೊಂಡಿದ್ದಾರೆ. ಎಲ್ಲ ರಾಜ್ಯಗಳ ಜೊತೆ ಮಾತಾಡಿ ಅವರು ಕೇಂದ್ರ ಸರ್ಕಾರಕ್ಕೆ ಹೊಸ ಸೂತ್ರ ಕೊಟ್ಟು ಅದು ಜಾರಿಗೆ ಬರೋ ತನಕ ಈ ಅನ್ಯಾಯ ಮುಂದುವರಿಯುತ್ತೆ. ಮೊನ್ನೆ ಮೊನ್ನೆ ತನಕ ರಾಜಸ್ಥಾನ, ಛತ್ತೀಸ್ಗಢದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಅವರು ತೆರಿಗೆ ಹಣ ಕಮ್ಮಿಯಾಗಿದೆ, ಬರ್ತಾ ಇಲ್ಲ ಅಂತ ತುಟಿ ಪಿಟಿಕ್ ಅಂದಿರ್ಲಿಲ್ಲ. ಅವರು ಹೇಳಿದ್ದು, ದನಿ ಎತ್ತಿದ್ದು ಬರೀ ಇಡಿ ದಾಳಿ ಬಗ್ಗೆ. ಇದನ್ನ ನೋಡಿದ್ರೆ ಒಂದ್ ಗೊತ್ತಾಗತ್ತೆ, bjp ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ ಅಂತ ಸಿದ್ದರಾಮಯ್ಯ ಅವರ ಹೇಳಿಕೆಯಲ್ಲಿ ಮಾಹಿತಿಯ ಕೊರತೆ ಇದೆ ಅನ್ನೋದು. ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗ್ತಾ ಇಲ್ಲ, ಇದನ್ನ ಬಹುದಿನ ಸಹಿಸಿಕೊಳ್ಳೋದಕ್ಕಾಗೋದಿಲ್ಲ, ಇದಕ್ಕೊಂದೇ ದಾರಿ, ಉತ್ತರ ಕರ್ನಾಟಕವನ್ನ ಬೇರೆ ರಾಜ್ಯ ಮಾಡೋದು. ಹೀಗೆ ಹೇಳಿದ್ದ ಉಮೇಶ್ ಕತ್ತಿ ಈಗಿಲ್ಲ. ಬೇರೆ ರಾಜ್ಯದ ಮಾತೆತ್ತಿದ್ರು ಅಂತ ಅವರನ್ನ ಕಾಂಗ್ರೆಸ್ ನಾಯಕರು ಹಿಗ್ಗಾಮುಗ್ಗ ಬೈದು ಖಳನಾಯಕನನ್ನಾಗಿ ಬಿಂಬಿಸ್ಬಿಟ್ಟಿದ್ರು. ಈಗ ರಾಜ್ಯಕ್ಕೆ ಅನ್ಯಾಯವಾಗ್ತಾ ಇದೆ, ಹೀಗೆ ಮುಂದುವರೆದ್ರೆ ಬೇರೆ ದೇಶ ಕೇಳಬೇಕಾಗಿ ಬರಬಹುದು ಅನ್ನೋ ವಿಚಾರವನ್ನ ಆಡಳಿತ ಪಕ್ಷದ ಒಬ್ಬ ಎಂಪಿ ಹೇಳಿದಾಗ ಈ ರೀತಿಯ ಪ್ರತಿಕ್ರಿಯೆ ಸಿದ್ದರಾಮಯ್ಯ ಅವರಿಂದ ಬರಲಿಲ್ಲ. ನಮ್ಮ ರಾಜ್ಯದಲ್ಲಿ ಆಗೋ ಒಟ್ಟು ಉತ್ಪನ್ನದ 40% ಬೆಂಗಳೂರು ಕೊಡುತ್ತೆ. ಹಾಗಾಗಿ ಆ ಅನುಪಾತದಲ್ಲಿ ಬೆಂಗಳೂರು ಅಭಿವೃದ್ಧಿಗೆ ಹಣ ಕೊಡಿ ಅಂತ IT ಉದ್ಯಮದ ನಾಯಕರು ಹೇಳಿದಾಗ ಸಿದ್ದರಾಮಯ್ಯ ಹಾಗೆ ಅವರ ತಂಡ ಏನ್ ಹೇಳಿದ್ರು? ರಾಜ್ಯದ ಬಡವರ ಬಗ್ಗೆ ಕನಿಕರ ಇರಬೇಕು. ಪುಕ್ಸಟ್ಟೆ ನೀರು, ವಿದ್ಯುತ್ ಪಡೆದು ಈಗ ಬೆಳೆದು ನಿಂತಿರೋ ಈ ಶ್ರೀಮಂತ ವರ್ಗ ರಾಜ್ಯದ ಉತ್ತರ ಕರ್ನಾಟಕದ ಬಗ್ಗೆ ಕನಿಕರ ತೋರಿಸದೇ ಇದ್ರೆ ಹೇಗೆ? ಮಾನವೀಯತೆ ಇಲ್ಲದೇ ಇದ್ರೆ ಹೇಗೆ? ಇಷ್ಟೆಲ್ಲ ಟೀಕೆ ಟಿಪ್ಪಣಿಗಳು ಕೂಡ ಬಂದ್ವು. ರಾಷ್ಟ್ರದ ತೆರಿಗೆ ಹಣ ಹಂಚಿಕೆ ವಿಚಾರ ಬಂದಾಗ ನಮ್ಮ ತೆರಿಗೆ ಅನುಪಾತದಲ್ಲಿ ತಿರುಗಿ ನಮಗೆ ಹಣ ಕೊಡಬೇಕು ಅನ್ನೋ ವಾದ ಸರಿ. ಆದ್ರೆ ಬೆಂಗಳೂರಿಗೆ ನೀಡೋ ಹಣದ ವಿಚಾರ ಬಂದ್ರೆ ಈ ವಾದ ಹೇಗ್ ತಪ್ಪಾಗತ್ತೆ? ಕರ್ನಾಟಕದ ಒಳಗಡೆ ಹಣ ಹಂಚುವಾಗ ಬಡತನ, ಹಿಂದುಳಿದಿರುವಿಕೆ ಮಾನದಂಡ. ಆದ್ರೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಅದೇ ಮಾನದಂಡ ಇರಬಹುದಲ್ವಾ? ಉತ್ತರ ಭಾರತ ಅಭಿವೃದ್ಧಿಯಾಗಿಲ್ಲ, ಅಲ್ಲಿ ಒಂದು ಹೊತ್ತಿನ ಊಟ ಸಿಗದ ಎಷ್ಟೋ ಕುಟುಂಬಗಳಿವೆ, ಅವುಗಳಿಗೆ ಅನುಕೂಲ ಆಗಬಹುದು, ಇದನ್ನ ಒಪ್ಪೋಣ. ಆದ್ರೆ ನಮಗೆ ನಮ್ಮ ಪಾಲು ಕೊಡಿ ಅಷ್ಟೇ ಅನ್ನೋದು ಈಗಿನ ವಾದ. ಇನ್ನೊಂದು ಬೇಸಿಕ್ ಕ್ವಶನ್ ಏನಂದ್ರೆ, ತೆರಿಗೆ ಹಣವನ್ನ ನೇರವಾಗಿ ಆಯಾ ರಾಜ್ಯ ಸರ್ಕಾರಕ್ಕೆ ಕೊಡೋ ಮಾದರಿ ಒಂದು. ತೆರಿಗೆ ಹಣದಲ್ಲಿ ಎಲ್ಲಾ ರಾಜ್ಯಗಳಲ್ಲಿ ಮೆಟ್ರೋ ರೈಲು, ವಿಮಾನ ನಿಲ್ದಾಣ, ರಾಷ್ಟ್ರೀಯ ಹೆದ್ದಾರಿ ಹೀಗೆ ಮೂಲಭೂತ ಸೌಕರ್ಯ ಹುಟ್ಟುಹಾಕೋ ಕಾರ್ಯವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಎಲ್ಲಾ ರಾಜ್ಯಗಳಿಗೆ ಬರೋ ಈ ಹಣ ರಾಜ್ಯದ ಅಧಿಕಾರ ನಡೆಸೋರ ಕೈಗೆ ಸಿಗೋದಿಲ್ಲ. ನೇರವಾಗಿ ಆಯಾ ಯೋಜನಾ ಪ್ರಾಧಿಕಾರಕ್ಕೆ ಹೋಗೋ ವಿಧಾನವನ್ನ ರಾಜಕೀಯ ನಾಯಕರು ಸಹಿಸ್ತಾ ಇಲ್ಲ. ರಾಜಕಾರಣಿಗಳಿಗೆ ಒಡೆಯೋದಿಷ್ಟ.
ಆದ್ರೆ ಜನ ವಿವೇಚನೆಯಿಂದ ವಿಚಾರ ಮಾಡಬೇಕು. ಇವತ್ತಿಗೂ ನಮ್ಮ ಥರ್ಮಲ್ ವಿದ್ಯುತ್ ಕಾರ್ಖಾನೆಗಳಿಗೆ ಬರೋ ಕಲ್ಲಿದ್ದಲಿನಲ್ಲಿ ಉತ್ತರ ಭಾರತದ ಪಾಲು ಜಾಸ್ತಿ ಇದೆ. ದಕ್ಷಿಣ ಭಾರತದಲ್ಲಿರೋ ಅನೇಕ ಕಾರ್ಖಾನೆಗಳಿಗೆ ಬರೋ ಕಚ್ಚಾ ಸಾಮಗ್ರಿ ಉತ್ತರ ಭಾರತದ್ದು. ಕೇವಲ ಕಚ್ಚಾ ವಸ್ತುಗಳ ಕೊಂಡುಕೊಳ್ಳುವಿಕೆ ಮಾತ್ರ ಅಲ್ಲ, ಉತ್ತರ ಭಾರತದ ಬಹಳಷ್ಟು ಜನ ಬೆಂಗಳೂರು ಸೇರಿದ ಹಾಗೆ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಂದ್ ವೇಳೆ ಅವರು ಮಾಡ್ತಾ ಇರೋ ಕೆಲಸಗಳನ್ನ ಬಿಟ್ಟು ಹೋದ್ರೆ ನಮ್ಮ ಕಥೆ ಏನು? ಅವರು ಮಾಡೋ ಕೆಲಸಗಳು ನಮ್ಮವರು ಮಾಡ್ತಾರಾ? ಅದು ಸಾಧ್ಯನಾ? ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಚುನಾವಣೆಯ ಟೈಮ್ನಲ್ಲಿ ಮೈಕೊಡವಿ ಹೋರಾಡೋದು ಮೇಲ್ನೋಟಕ್ಕೆ ಕನ್ನಡದ ಅಸ್ಮಿತೆಯ ಭಾಗವಾಗಿ ಕಂಡ್ರೆ ತಪ್ಪಲ್ಲ. ಆದ್ರೆ ಇದು ಬರೀ bjp ಯೇತರ ಸರ್ಕಾರಗಳಿಗಾದ ಅನ್ಯಾಯ ಅಂತ ಬಿಂಬಿಸಿ ದೇಶ ಒಡೆಯೋ ಹುನ್ನಾರಕ್ಕೆ ಹಾಕೋ ಬೀಜ ಆದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ನಿಜವಾಗ್ಲೂ ದೊಡ್ಡ ಬೆಲೆ ತೆರಬೇಕಾಗತ್ತೆ.